ರಾಜ್ಯದಲ್ಲಿ ಒಂದು ರೀತಿ ತಾಲಿಬಾನ್ ಸರ್ಕಾರ ಅಧಿಕಾರ ನಡೆಸ್ತಾ ಇದೆ. ಕಳೆದ ಎರಡು ಮೂರು ತಿಂಗಳಿಂದ ರಾಜ್ಯದ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟು ರಾಜ್ಯದ ಜನ ತಮ್ಮ ರಕ್ಷಣೆಯನ್ನು ತಾವೇ ಮಾಡ್ಕೊಬೇಕು ಅನ್ನೋ ಮನಸ್ಥಿತಿಗೆ ತಳ್ಳಿದಂಥ ಈ ದುಷ್ಟ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ. ಸುಮ್ಮನೆ ಬಿಡಪ್ಪ, ಒಂದು ಐದು ನಿಮಿಷ ಬಿಡು, ಬಿಟ್ಬಿಡು. ಮೊಬೈಲ್ ಯಾರು ಅಟೆಂಡ್ ಮಾಡಬೇಡ್ರಪ್ಪ. ರೆಡ್ಡಿ ಬಿಟ್ಬಿಡು ಒಂದು ಐದು ನಿಮಿಷ. ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಗಾಳಿಗೆ ತೂರಿ ಇವತ್ತು ಅಮಾಯಕರ ಬಲಿಯನ್ನು ಆಗ್ತಾ ಇದೆ. ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲ. ಮತ ಮತಾಂಧವಾದಿಗಳೇನಿದ್ದಾರೆ, ಮುಸ್ಲಿಂ ಮತಾಂಧವಾದಿಗಳು, ಅವ್ರಿಗೆ ಈ ಈ ಸರ್ಕಾರದಲ್ಲಿ ಭಾಳ ಗೌರವ. ಅವ್ರು ಏನು ಮಾಡಿದ್ರು ಕೂಡ ನಾವೇನು ಮಾಡಲ್ಲ ನೀವು ಅಂತೇಳಿ ಅವ್ರಿಗೆ ಒಂದು ಸ್ಪಷ್ಟವಾದಂಥ ಮೆಸೇಜನ್ನು ಕೊಟ್ಟಿದ್ದಾರೆ. ನೀವು ನಮ್ಮ ವೋಟ್ ಬ್ಯಾಂಕ್, ನೀವು ವೋಟ್ ಹಾಕಿದ್ರೆ ಸಾಕು, ನಾವು ನಿಮ್ಮ ಪೂರ್ತಿ ರಕ್ಷಣೆ ಮಾಡ್ತೀನಿ ಅಂತ ಹೇಳಿರೋದಕ್ಕೋಸ್ಕರ ಅವರೆಲ್ಲ ಮಚ್ಚು ಲಾಂಗಗಳನ್ನು ರಸ್ತೆಯಲ್ಲಿ ಜಳಪಿಸ್ತಾ ಇದ್ದಾರೆ. ಶ್ರೀರಾಮ್ ಜೈ ಅಂದರೆ ಹಿಡ್ಕೊಂಡು ಬಡ್ದಾಕ್ಬಿಡ್ತಾರೆ. ಮೋದಿ ಬಗ್ಗೆ ಹಾಡಾಕ್ತೀನಿ ಅಂತ ಹೇಳಿದ್ರೆ ಹಿಡ್ಕೊಂಡೋಗಿ ಅವನ ಮೇಲೆ ಮೂತ್ರ ವಿಸರ್ಜನೆ ಮಾಡಿ ಅವನಿಗೆ ಹೊಡಿತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂದರೆ ವಿಧಾನಸೌಧದಲ್ಲಿ ಅವರಿಗೆಲ್ಲ ಪಾಸ್ಗಳನ್ನು ಕೊಟ್ಟು ಕಾಂಗ್ರೆಸ್ ಅವರು ಬಿರಿಯಾನಿ ಪಾಸು ಎಲ್ಲ ಕೊಟ್ಟು, ಬಿರಿಯಾನಿ ಜೊತೆಗೆ ಪಾಸು ಫ್ರೀ, ಹಾಂ ಪಾಸ್ ಫ್ರೀ ಅಲ್ಲ, ಪಾಸ್ ತಗೊಂಡ್ರೆ ಬಿರಿಯಾನಿ ಫ್ರೀ ಅಂತ ಹೇಳಿ ವಿಧಾನಸೌಧಕ್ಕೆ ಕರ್ಕೊಂಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿಸಿ ಹೋದಂಥವ್ರು. ನಿನ್ನೆ ಡಿ ಕೆ ಸುರೇಶ್ ಅವರ ರ್ಯಾಲಿಯಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಬಂದಿರೋವಂಥ ವರದಿಯನ್ನು ನಾನು ನೋಡಿದೆ, ವಾಟ್ಸಪ್ ಗ್ರೂಪಲ್ಲಿ ಬಂತು. ಪಾಕಿಸ್ತಾನ ಜಿಂದಾಬಾದ್ ಅಂತ ಆರಾಮ್ಸೆ ಕೂಗ್ತಾ ಇದ್ದಾರೆ, ಎಲ್ಲರೂ ಜೈ ಜೈ ಅಂತ ಇದ್ದಾರೆ. ಸುರೇಶ್ ಅವರು ಕೂಡ ಹಿಂಗೆ ಕೈ ಆಡಿಸ್ತಾ ಇದ್ದಾರೆ. ಬಿಡಿ, ಸುರೇಶ್ ಅವರು ಪಾ ಭಾಗ ದೇಶನೇ ಭಾಗ ಮಾಡಬೇಕು, ಹೊಡೆದು ಬಿಡಬೇಕು ಅನ್ನೋ ಒಡೆಯೋ ಅಂಥ ಮನಸ್ಥಿತಿ. ಯಾಕೆಂದರೆ ಹಿಂದೆ ಬ್ರಿಟಿಷರ ಪಳೆಯುಳಿಕೆ ಇವರೆಲ್ಲ, ಹಿಂದೆ ದೇಶ ನೋಡಿದವ್ರು ಇವರೆಲ್ಲ.
ಪಾಕಿಸ್ತಾನ ಭಾಗ ಮಾಡಿಕೊಟ್ಟವರು, ಬಾಂಗ್ಲಾದೇಶವನ್ನು ಭಾಗ ಮಾಡಿಕೊಟ್ಟು ಕಾಂಗ್ರೆಸ್ಸವರು, ಮತ್ತು ಕಾಶ್ಮೀರ ನಮ್ಮದಲ್ಲ ಅಂತ ಹೇಳಿದಂಥವ್ರು ಕಾಂಗ್ರೆಸ್ಸವರು. ಈ ಡಿ ಕೆ ಸುರೇಶು ಭಾಗ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕ ಬೆಂಗಳೂರು ಗ್ರಾಮಾಂತರ ಜನ ಯಾರು ದೇಶವನ್ನು ಪ್ರೀತಿಸ್ತಾರೆ, ಭಾರತ ಮಾತೆ ನಮ್ಮ ತಾಯಿ ಅಂತ ಹೇಳ್ತಾರೆ, ಅವರು ಇವರಿಗೆ ಸರಿಯಾದಂಥ ಪಾಠವನ್ನು ಈ ಸರಿ ಕಲಿಸ್ತಾರೆ. ಇಂಥ ದೇಶದ್ರೋಹದ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರು ರ್ಯಾಲಿಯಲ್ಲಿ ಕೂಗಿದ್ರು ಕೂಡ ಇವರೇನು ರಿಯಾಕ್ಷನ್ನೇ ಮಾಡದೆ ನಿಂತಿದ್ದಂಥದ್ದು ನಾನು ನೋಡಿದ್ದೀನಿ. ಇವತ್ತು ನೇಹಾ ಅವರ ಕೊಲೆ ಹುಬ್ಬಳ್ಳಿಯಲ್ಲಿ ನಡೆದಂಥದ್ದು ಗ ಘೋರವಾದಂಥ ಘಟನೆ. ಇಡೀ ರಾಜ್ಯದ ಜನ ಮರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಮಾಧ್ಯಮದಲ್ಲಿ ನೋಡಿರೋ ಚುಚ್ಚಿ ಸಾಯಿಸ್ತಾ ಇರೋದನ್ನು ನೋಡಿದಾಗ ಸೇಫ್ಟಿ ಎಲ್ಲಿದೆ ಅಂತ. ಕಾಲೇಜ್ ಆವರಣದಲ್ಲೇ ನಿಮ್ಗೆ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ಇನ್ನೆಲ್ಲಿ ಸೇಫ್ಟಿ ಇರ್ತೈತೆ ನಿಮಗೆ? ನಾನು ಕಾಂಗ್ರೆಸ್ ಅವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ಬಿ ಜೆ ಪಿಯವರು ಲವ್ ಜಿಹಾದ್ ಅಂತ ಹೇಳಿದ್ರೆ ನಿಮಗೆ ಹೊಟ್ಟೆ ಉರಿತಾ ಇತ್ತು, ಹೊಟ್ಟೆಯಲ್ಲಿ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗ್ತಾಯಿತ್ತು. ಈಗ ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರಲ್ಲ, ಕಾಂಗ್ರೆಸ್ ಕಾರ್ಪೊರೇಟರು, ಕಾಂಗ್ರೆಸ್ಸಿನ ಮುಖಂಡರು, ನನ್ನ ಮಗಳು ಲವ್ ಜಿಹಾದ್ಗೆ ಬಲಿಯಾಗಿದ್ದಾಳೆ ಅಂತ ಅವ್ರ ತಂದೆ ಹೇಳಿರೋ ಸ್ಟೇಟ್ಮೆಂಟ್ನ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಮತ್ತು ಅವ್ರ ತಾಯಿ ಕಣ್ಣೀರಾಗ್ತಾ ನನ್ನ ಮಗಳ ಮೇಲೆ ಅಪವಾದ ಮಾಡಬೇಡಿ ಆಡಳಿತ ಪಕ್ಷದವರೇ ಅಂತ ಹೇಳಿರೋದು ನಾನು ಪತ್ರಿಕೆಯಲ್ಲಿ ನೋಡಿದ್ದೀನಿ. ಇನ್ನು ಕೆಲವು ಪತ್ರಿಕೆಯಲ್ಲಿ ನೀವು ಕಾಂಗ್ರೆಸ್ ಅವರು ಹಿಂಗೆ ನನ್ನ ಮಗಳ ಮೇಲೆ ಕೆಟ್ಟ ಕೆಟ್ಟ ಆಪಾದನೆಗಳನ್ನು ನೀವು ಮಾಡ್ತಾಯಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಬಂದಿರೋದು ಪತ್ರಿಕೆಯಲ್ಲಿ ನಾನು ಓದಿದ್ದೀನಿ. ನಾಚಿಕೆ ಆಗೋಲ್ಲ ನಿಮ್ಮ ಕಾಂಗ್ರೆಸ್ ಅವ್ರಿಗೆ ರೀ? ನಿಮ್ಮ ಪಾರ್ಟಿ ವರ್ಕರ್, ನಿಮ್ಮ ಪಾರ್ಟಿ ಲೀಡರ್, ನಿಮ್ಮ ಪಾರ್ಟಿಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡ್ದಂಥ ಅವ್ರ ಮಗಳನ್ನೇ ರಕ್ಷಣೆ ಮಾಡೋಕ್ಕೆ ಯೋಗ್ಯತೆ ಇಲ್ದಿರ ಅದನ್ನು ಲವ್ ಕೇಸ್ ಅಂತ ಹೇಳಿ ಮುಚ್ಚಾಕುವಂಥ ಕೆಲಸವನ್ನು ಮಾಡ್ತೀರಲ್ಲ, ನಾಚಿಕೆ ಆಗಲ್ವ ನಿಮಗೆ? ರಾಮೇಶ್ವರ ಕೆಫೆಯಲ್ಲಿ ಏನು ಹೇಳಿದ್ರಿ? ರಾಮೇಶ್ವರ ಕೆಫೆನಲ್ಲಿ ಸಿಕ್ಕಾಕೊಂಡಿರೋರು ದೇಶದಲ್ಲಿ ಹತ್ತು ಕಡೆ ಭಯೋತ್ಪಾದನಾ ಚಟುವಟಿಕೆ ಮಾಡಿ ಸಾವಿರಾರು ಜನನ ಕೊಲೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದು ಇದು ಬೆಳಕಿಗೆ ಬಂದಿದೆ. ಕಾಂಗ್ರೆಸ್ಸಿನ ಸಿಸ್ಟರ್ ಏರಿಯಾದಲ್ಲಿ ಸಿಕ್ಕಾಕೊಂಡಿರೋದು ವೆಸ್ಟ್ ಬೆಂಗಾಲಲ್ಲಿ. ಇಲ್ಲಿ ಬ್ರದರ್ಸ್ ಇದ್ದಾರೆ, ಡಿ ಕೆ ಶಿವಕುಮಾರ್ ಬ್ರದರ್ಸ್ ಎಲ್ಲ ಇವರೇ, ಯಾರು ಬಾಂಬ್ ಬ್ಲಾಸ್ಟ್ ಮಾಡೋರು ಇವರೆಲ್ಲ ಡಿ ಕೆ ಶಿವಕುಮಾರ್ ಬ್ರದರ್ಸು. ಅಲ್ಲಿ ಸಿಸ್ಟರ್ ಹತ್ರ ಸಿಕ್ಕಾಕೊಂಡಿರೋದು, ಈಗ ಕಾಂಗ್ರೆಸ್ಸಿನ ಸಿಸ್ಟರ್ ಹತ್ರ ಸಿಕ್ಕಾಕೊಂಡಿರೋದು. ಅವ್ರನ್ನ ನೀವೇನು ಹೇಳಿದ್ರಿ ಡಿ ಕೆ ಶಿವಕುಮಾರ್? ಅದು ಹೋಟ್ಲ್ ಹೋಟ್ಲ್ ಗಲಾಟೆ, ದೋಸೆ ಗಲಾಟೆ, ಪುಳಿಯೋಗರೆ ಗಲಾಟೆ, ಚಿತ್ರಾನ್ನ ಗಲಾಟೆ ಅಂತ ಹೇಳಿದ್ರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಈಗ ಅರೆಸ್ಟ್ ಮಾಡಿದಾರಲ್ಲ ಅವ್ರನ್ನ, ಜೈಲಿಗೆ ಹಾಕಿದಾರಲ್ಲ ಅವ್ರನ್ನ.
ಕುಕ್ಕರ್ ಬ್ಲಾಸ್ಟ್ ಮಾಡಿದವ್ರನ್ನ ಏನಂದ್ರಿ? ಅವನ ಪಾಪ ಅಮಾಯಕ, ಅವನು ಸುಮ್ಮನೆ ಕುಕ್ಕರ್ ಇಕ್ಕೊಂಡು ಹೋಗ್ತಾ ಇದ್ದ, ಪಟಾಕಿ ಇದ್ದಿದ್ದು ಅದರಲ್ಲಿ ಸಣ್ಣ ಪಟಾಕಿ ತಗೊಂಡು ಹೋಗ್ತಾ ಇದ್ದ, ಆ ಪಟಾಕಿಯನ್ನು ಒಡೆದೋಯ್ತು. ಅವರು ಒಳ್ಳೆಯವರು, ನನ್ನ ಬ್ರದರ್ಸ್ ಅಂದರು. ನೀನು ಅವ್ರ ಬ್ರದರ್ಸ್ ಅಂದಮೇಲೆ ನೀನು ಹೆಂಗೆ ಒಕ್ಕಲಿಗ ಆತೀಯ ನೀನು? ಈಗ ಸಾಬ್ರನ್ನ ಬ್ರದರ್ ಅಂದಮೇಲೆ ನೀನು ಹೆಂಗಪ್ಪ ಒಕ್ಕಲಿಗ ಆತೀಯ ನೀನು? ಒಕ್ಕಲಿಗರ ನಾಯಕ, ಒಕ್ಕಲಿಗ ಲೀ ಓಟ್ ಕೇಳ್ತಾ ಇದೆಯಲ್ಲ ಅಲ್ಲೆಲ್ಲರಿಗೂ ಓಟ್ಲು ನಾನು ಅಂತ, ನೀನು ಹೆಂಗಾತೀಯ ನೀನು? ಅವ್ರನ್ನ ಬ್ರದರ್ ಅಂದಮೇಲೆ ನೀನು ಹೆಂಗಾಗ್ತೀಯ ಒಕ್ಕಲಿಗ ನಾಯಕ ನೀನು? ಈ ಥರದ ಒಂದು ಕುಕ್ಕುತ್ತ ಮಾಡೋ ಮುಖಾಂತರ ಇವತ್ತು ಕರ್ನಾಟಕ ತಲೆ ತಗ್ಸುವಂಥ ಏನು ಹುಬ್ಳಿ ಗಲಾಟೆ ಗಲಭೆ, ಹುಬ್ಳಿಯ ಒಂದು ಕೊಲೆ ಇದೆ, ಇಡೀ ದೇಶದಲ್ಲಿ ಸಂಚಲನ ಮಾಡಿದೆ. ಎಲ್ಲ ಸಿನಿಮಾ ನಟರಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ಎಲ್ಲರೂ ಇದಕ್ಕೆ ಟ್ವೀಟ್ ಮಾಡಿದ್ದಾರೆ ಮತ್ತು ಇದನ್ನು ಖಂಡಿಸಿದ್ದಾರೆ. ಈ ಥರ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು, ಮೊದಲು ಸಿದ್ದರಾಮಯ್ಯನವರು ದೊಡ್ಡ ಅಪರಾಧಿ ಇವತ್ತು. ಇದು ಪ್ರೇಮಿಗಳ ಕಲಹ ಅಂತ ಹೇಳಿದ್ರು. ಒಂದು ಹೆಜ್ಜೆ ಮುಂದೆ ಹೋಗಿ ಪರಮೇಶ್ವರ್ ಅವರು ಇದು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಅದಕ್ಕೆ ಪ್ರೇಮಿಗಳು ಇವರಿಬ್ಬರು ಲವ್ ಕೇಸ್ ಅಂತೇಳಿ. ಆಯ್ತಪ್ಪ, ನೀನು ಒಬ್ಬ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರ್ತೀಯ, ಎಷ್ಟು ದಿನ ಇರ್ತೀಯೋ ಆಮೇಲೆ ಪ್ರಶ್ನೆ. ನೀವು ಇವತ್ತಿರ್ತೀಯೋ ಎಲೆಕ್ಷನ್ ಆದಮೇಲೆ ಓದ್ತೀಯೋ ಅದು ಗೊತ್ತಿಲ್ಲ ನನಗೆ. ಮುಖ್ಯಮಂತ್ರಿ ಆದವರು, ಗೃಹ ಸಚಿವರಾದವರು ಹೇಳಿಕೆ ಕೊಟ್ಟ ಮೇಲೆ ಅದಕ್ಕೆ ಸ್ಟ್ಯಾಂಡ್ ಆಗಿರಬೇಕು, ಆ ಸ್ಥಾನ ಅಂತದ್ದು. ನೆನ್ನೆ ಹೇಳಿಕೆ ಕೊಡ್ತೀರಾ, ಇವತ್ತು ಕ್ಷಮಾಪಣೆ ಕೇಳ್ತೀರಾ, ನಾಚಿಕೆ ಆಗಲ್ವ ನಿಮ್ಮ ಸರ್ಕಾರಕ್ಕೆ? ಏ ನಾನು ಹೇಳಿರೋದು ಏನಾದರೂ ನಿಮ್ಗೆ ಅನಿಸಿದರೆ ದಯವಿಟ್ಟು ಕ್ಷಮಾಪಣೆ ಕೇಳ್ತೀನಿ ಅಂತ ಗೃಹ ಸಚಿವರು ಹೇಳ್ತಾರೆ. ಹೇಳೋದು ಯಾಕ್ರಿ? ಹೇಳಿ ಮಾನ ಮರ್ಯಾದೆ ಕಳ್ಕೊಂಡು ತಿರ್ಗಾ ಹೇಳಿಕೆಯನ್ನು ಕೊಡ್ತೀರಲ್ಲ, ನಿಮಗೆ ಬಿಟ್ಬಿಡಿ, ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇಲ್ಲ, ಆ ಸ್ಥಾನಕ್ಕಾದರೂ ಮಾನ ಮರ್ಯಾದೆ ಇದೆಯಲ್ಲ, ಮಂತ್ರಿ ಸ್ಥಾನಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕಿದೆ. ಇವತ್ತು ನೊಂದಂಥ ಕಾಂಗ್ರೆಸ್ಸಿನ ಕುಟುಂಬ ಅವರು ಇಡೀ ಶಾಪ ಹಾಕ್ತಾ ಇದ್ದಾರೆ. ನನ್ನ ಎಲ್ಲ ಇದಕ್ಕೆ ಕಾರಣ ಆಡಳಿತ ಪಕ್ಷದ ನಾಯಕರುಗಳೇ ಅನ್ನೋ ಸ್ಟೇಟ್ಮೆಂಟ್ ಇವತ್ತು ನಾನು ನೋಡಿದ್ದೀನಿ. ಯಾರ್ಯಾರು ನನ್ನ ಜೊತೆ ಕಾಂಗ್ರೆಸ್ ಲೀಡರ್ಗಳು ನನ್ನ ಜೊತೆ ಕೊಲೆ ಆದಾಗಿದ್ದರು, ಇವತ್ತು ಒಬ್ಬರು ನನ್ನ ಜೊತೆ ಇಲ್ಲ, ಕಾಣೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಯಾರು ಹೇಳ್ಕೊಟ್ರು ಇವ್ರಿಗೆ? ಸಿದ್ದರಾಮಯ್ಯ ತಾನೇ ಫೋನ್ ಮಾಡಿ ಹೇಳಿರೋದು ಅವ್ರ ಜೊತೆ ಹೋಗ್ಬೇಡ್ರಿ ಅಂತ. ಇನ್ಯಾರು ಹೇಳಕ್ಕೆ ಸಾಧ್ಯ? ಅಂದರೆ ಕಾಂಗ್ರೆಸ್ ಅವ್ರನ್ನೇ ಕೈ ಬಿಟ್ಬಿಡ್ತೀರಲ್ರಿ ನೀವು. ಆ ದೃಷ್ಟಿಯಿಂದ ಕರ್ನಾಟಕದಲ್ಲಿರುವಂಥ ತಾಲಿಬಾನ್ ಸರ್ಕಾರ, ಇದರ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ಈ ಘಟನೆ ನೈತಿಕ ಹೊಣೆ ಹೊತ್ಕೊಂಡು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ವಿರೋಧ ಪಕ್ಷದ ನಾಯಕನಾಗಿ ಆಗ್ರಹವನ್ನು ಮಾಡ್ತಾಯಿದ್ದೇನೆ. ಇನ್ನೂ ಐತೆ, ಇನ್ನೂ ಇನ್ನೂ ಐತೆ, ಇನ್ನು ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಗೆ ಎಷ್ಟು ಅರ್ಧ ಗಂಟೆ ಕೊಡ್ತೀನಿ ಬೇಕಾದರೆ. ಇನ್ನೊಂದು ಯಾವುದನ್ನು ಇಂಪಾರ್ಟೆಂಟ್ ಬರ್ಕೊಳ್ರಿ. ರಾಜ್ಯದ ಜನತೆಗೆ ನಿನ್ನೆ ಚೊಂಬು ಹಾಕಿದ್ದಾರೆ, ಇವತ್ತೊಂದು ಚೊಂಬು ಹಾಕಿದ್ದಾರೆ.
ನನಗನ್ಸುತ್ತೆ ಕಾಂಗ್ರೆಸ್ ಅವ್ರಿಗೆ ಈ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಚೊಂಬೆ ಗ್ಯಾರಂಟಿ. ಆ ಚೊಂಬನ್ನ ನಾವು ಯಾರಿಗೂ ಕೊಡಲ್ಲ ಗಿಫ್ಟು. ರಾಹುಲ್ ಗಾಂಧಿಯವರಿಗೆ ಬಹುಮಾನದ ರೀತಿ ನಾವು ಗಿಫ್ಟ್ ಕೊಡೋಕ್ಕೆ ಈಗಾಗಲೇ ತಯಾರಿಯನ್ನು ಮಾಡ್ತಾಯಿದ್ದೀರಿ. ಪಾರ್ಲಿಮೆಂಟ್ ಚುನಾವಣೆಯಾಗಿ ಸೋತ ಮೇಲೆ ಇವರು ಚೊಂಬು ಕೊಟ್ಬಿಟ್ಟು ಇವ್ರನ್ನ ವಿದೇಶಕ್ಕೆ ನಾವು ಕಳಿಸ್ಕೊಡ್ತೀರಿ. ಅಲ್ಲಿ ಹೋಗಿ ಈ ಚೊಂಬು ಹಿಡ್ಕೊಂಡು ಅವರು ವಿದೇಶದಲ್ಲಿ ಹೋಗಿ ಏನೇನು ಮಾಡ್ಬೋದೋ ಅದೆಲ್ಲ ಮಾಡಲಿ. ಹಾಂ, ಚೊಂಬಲ್ಲಿ ಏನೇನು ಮಾಡ್ಬೋದು ಕೇಳ್ಬೋದು, ಹಣ ಕೇಳ್ಬೋದು, ಚೊಂಬಿಡ್ಕೊಂಡು ಅದನ್ನು ಮಾಡ್ಬೋದು, ಏನೇನಾಯ್ತೋ ಮಾಡಲಿ. ಒಟ್ಟಿನಾಗ ವಿದೇಶಕ್ಕೆ ನನಗನ್ಸುತ್ತೆ ಇಲ್ಲಿ ಸೋತ ಮೇಲೆ ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗೋದು ಗ್ಯಾರಂಟಿ. ಆ ಗ್ಯಾರಂಟಿಯನ್ನು ನಾವು ಈ ಚೊಂಬಿನ ಮುಖಾಂತರ ಕೊಡ್ತಾಯಿದ್ದೀರಿ. ರಾಜ್ಯದ ಜನತೆಗೆ ಕಾಂಗ್ರೆಸ್ ಕೊಟ್ಟಿರುವ ಚೊಂಬುಗಳು ಚೊಂಬುಗಳು ಅವ್ರು ಒಂದು ಚೊಂಬು ಹಾಕವ್ರೆ, ಜಾಸ್ತಿ ಚೊಂಬುಗಳು ಅವೇ ಅವ್ರದ್ದು. ಹಾಂ, ನೂರಾರು ಚೊಂಬುಗಳು. ಆ ನೂರಾರು ಚೊಂಬುಗಳು ರಾಜ್ಯದಲ್ಲಿ ಹೊಸ ರೈತರದು ಹೊಸ ಬೋರ್ವೆಲ್ಗಳು ಹಾಕೋವಂಥದ್ದಕ್ಕೆ ನಮ್ಮ ಸರ್ಕಾರ ಇದ್ದಾಗ ಐದು ಸಾವಿರ ರೂಪಾಯಿ ಟ್ರಾನ್ಸ್ಫಾರಮ್ಗೆ ಕೊಡ್ತಾಯಿದ್ರಿ. ಈಗ ಎರಡೂವರೆ ಲಕ್ಷ ಕೊಡಬೇಕು ರೈತರು. ಇದು ರೈತರಿಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಚೊಂಬು. ರೈತರ ಸನ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಮೋದಿ ಆರು ಸಾವಿರ ರೂಪಾಯಿ, ಕರ್ನಾಟಕ ಸರ್ಕಾರ ನಮ್ಮಿಂದ ಬಿ ಜೆ ಪಿ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾಯಿತ್ತು. ಈ ನಾಲ್ಕು ಸಾವಿರಕ್ಕೆ ನಾಮ ಹೇಳಿದ್ರಿ ರೈತರಿಗೆ. ಇದು ರೈತರಿಗೆ ಕಾಂಗ್ರೆಸ್ ಕೊಟ್ಟಂಥ ಎರಡನೇ ಚೊಂಬು. ಹಾಲಿಗೆ, ಯಾಕಂದರೆ ಈ ಹಾಲು ಪ್ರೋತ್ಸಾಹ ಧನ ಸುಮಾರು ನಾಲ್ಕರಿಂದ ಐದು ರೂಪಾಯಿ ನಾವು ಕೊಡ್ತಾಯಿದ್ರು ರೈತರಿಗೆ. ಕಳೆದ ಆರು ಏಳು ತಿಂಗಳಿಂದ ರೈತರಿಗೆ ಈ ಸಬ್ಸಿಡಿ ಕೊಟ್ಟೇ ಇಲ್ಲ. ಇದು ಹಾಂ ಏಳ್ನೂರ ಐವತ್ತು ಕೋಟಿ ರೈತರಿಗೆ ಕೊಡಬೇಕು.
ಏಳ್ನೂರ ಐವತ್ತು ಕೋಟಿ.
ಅದನ್ನು ಕಾಂಗ್ರೆಸ್ ಅವರು ನುಂಗಾಕ್ಬಿಟ್ಟಿದ್ರು, ಮೋಸ್ಟ್ಲಿ ನುಂಗಿರ್ತಾರೆ. ನುಂಗಣ್ಣುಗಳಲ್ಲ ಕಾಂಗ್ರೆಸ್ ಅವರು ದೇಶದಲ್ಲಿ ನುಂಗಣ್ಣುಗಳು, ಟೂ ಜಿ ತ್ರೀ ಜಿ ಎಲ್ಲ ನುಂಗಿದಾರಲ್ಲ, ಅದು ನುಂಗಣ್ಣುಗಳು. ಕಾಂಗ್ರೆಸ್ ಕೊಟ್ಟಂಥ ಮೂರನೇ ಚೊಂಬು. ಕಾಕತಾಳೀಯೋ ಏನೋ ಗೊತ್ತಿಲ್ಲ ಇವ್ರದ್ದು. ಈ ಕಾಂಗ್ರೆಸ್ ಅವರು ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಐದು ವರ್ಷ ಬರಗಾಲ, ಈಗ ಈ ಶನಿ ಕಾಲಿಟ್ಟಿದ ಮೇಲೆ ಇವಾಗೂ ಬರಗಾಲ. ಅದು ಇವ್ರಿಗೆ ರೈತರಿಗೆ ಕೊಟ್ಟಂಥ ಬರಗಾಲದ ಚೊಂಬು, ಐದನೇ ಚೊಂಬು. ಮತ್ತು ಕಾವೇರಿ ನೀರನ್ನು ಕ ತಮಿಳ್ನಾಡಿಗೆ ಬಿಟ್ಟು ಫ್ರೆಂಡ್ಶಿಪ್ಗೆ, ಅಂದರೆ ಸ್ನೇಹಕ್ಕೆ ಸ್ನೇಹ, ಸ್ನೇಹಕ್ಕೆ ಏನಾಡು, ಸ್ನೇಹಕ್ಕೆ ಸ್ನೇಹ, ಹಾಂ ಹಾಂ ಸ್ನೇಹಕ್ಕೆ ಸ್ನೇಹ, ಪಕ್ಷಕ್ಕೆ ಪಕ್ಷ, ಸ್ನೇಹಕ್ಕೆ ಸ್ನೇಹ, ಪಕ್ಷಕ್ಕೆ ಸ್ಪ ಅಂತ ಹೇಳ್ಬಿಟ್ಟು ನಮ್ಮ ಕೆ ಆರ್ ಎಸ್ ಅಲ್ಲಿದ್ದಂಥ ನೀರನ್ನೆಲ್ಲ ಬಿಟ್ಬಿಟ್ಟು ಆ ನಮಗೆ ಎಲ್ಲರಿಗೂ ಚೊಂಬು ಕೊಟ್ಬಿಟ್ರು. ಯಾರು? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್. ಖಾಲಿ ಚೊಂಬು. ಮೆಟ್ಟೂರು ಫುಲ್ ತುಂಬೋಗೈತೆ, ಅವ್ರ ಚೊಂಬೆಲ್ಲ ನಮ್ಮ ತುಂಬೋಗೈತೆ. ಇಲ್ಲಿ ನಮ್ಗೆ ಚೊಂಬು ಕೊಟ್ಟರು, ಅವ್ರಿಗೆಲ್ಲ ಚೊಂಬು ತುಂಬಿಟ್ರು. ಇದು ಆರನೇ ಗ್ಯಾರಂಟಿ ಕಾಂಗ್ರೆಸ್ದು. ಕರೆಂಟ್ ಬಿಲ್ಲು ನಾಲ್ಕೂವರೆ ರೂಪಾಯಿ ಇತ್ತು, ನಾಲ್ಕು ರೂಪಾಯಿ ಮೂವತ್ತು ಪೈಸೆ. ಕಮರ್ಷಿಯಲ್ಲು ಇಂಡಸ್ಟ್ರೀಸ್ಗೆಲ್ಲ ಹತ್ತು ರೂಪಾಯಿ ಮಾಡಿದ್ರು. ಈಗ ಏಳು ರೂಪಾಯಿ, ಬೇರೆಯವ್ರಿಗೆಲ್ಲ ಏಳು ರೂಪಾಯಿ. ಸಣ್ಣ ಕೈಗಾರಿಕೆಗಳು ಸಣ್ಣ ಕೈಗಾರಿಕೆಗಳಿಗೆ ಕಾಂಗ್ರೆಸ್ ಕೊಟ್ಟಂಥ ದೊಡ್ಡ ಚೊಂಬು ಇದು. ಮುಚ್ಕೊಂಡು ಹೋಗ್ತಾ ಇದ್ದಾರೆಲ್ಲ. ಹಾಲು ಮೊಸರಿಗೆಲ್ಲ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಹಾಲು ಮೊಸರಿಗೆಲ್ಲ. ಬೆಳಗ್ಗೆ ಕಾಫಿ ಕುಡಿಯೋರಿಗೆಲ್ಲ ಚೊಂಬು ಕೊಟ್ರಿ ಕಾಂಗ್ರೆಸ್ ಅವರು. ಬಿಯರ್ ಬೆಲೆ, ಎಣ್ಣೆ ಬೆಲೆ, ಎಣ್ಣೆ ಅಂದರೆ ಆ ಎಣ್ಣೆ ವಾಟ್ರ್, ಹಾಂ ಅದಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿ ಎಣ್ಣೆ ಪ್ರಿಯರಿಗೆ ಚೊಂಬು ಕೊಟ್ಟಂಥವ್ರು ನೀವು, ಎಣ್ಣೆ ಪ್ರಿಯರಿಗೆ ಚೊಂಬು ಕೊಟ್ಟವರು ನೀವು. ಈ ರೀತಿ ಇದ್ರ ಜೊತೆಗೆ ಕಾಂಗ್ರೆಸ್ ಆಯಿತು, ಈ ಚೊಂಬುಗಳು ಕೊಟ್ಟಂಥ ದರಿದ್ರ ಸರ್ಕಾರ ಇದು. ಅದ್ರ ಜೊತೆಗೆ ಈಗ ರಾಜ್ಯದಲ್ಲಿ ಹಲವಾರು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಅವರು ಘೋಷಣೆ ಮಾಡಿದ್ದಾರೆ, ಹೊಸದಾಗಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ನಾನು ಅದಕ್ಕೆಲ್ಲ ಸ್ವಾಗತ ಮಾಡ್ತೀನಿ. ಇವ್ರು ಹೊಸ ಗ್ಯಾರಂಟಿಗಳಿಗೆಲ್ಲ ನಾನು ಸ್ವಾಗತ. ಆ ಗ್ಯಾರಂಟಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಕಾಂಗ್ರೆಸ್ ಅವ್ರಿಗೆ. ಕಾಂಗ್ರೆಸ್ ಬಂತು ನಕ್ಸಲ್ ತಂತು, ಕಾಂಗ್ರೆಸ್ ಬಂತು ನಕ್ಸಲ್ ತಂತು. ನಾವಿದ್ದಾಗ ಒಬ್ಬ ನಕ್ಸಲ್ಲೂ ಎಲ್ಲೂ ಪತ್ತೆ ಇರಲಿಲ್ಲ. ಈಗ ಮಲೆನಾಡು ಪ್ರದೇಶದಲ್ಲಿ ಚಿಕ್ಕಮಗಳೂರು ಎಲ್ಲ ಕಡೆ ನಕ್ಸಲರ ಶುರುವಾಗಿದೆ, ಬೇಟೆ ಶುರುವಾಗಿದೆ. ಕಾಂಗ್ರೆಸ್ ಬಂತು ನಕ್ಸಲ್ ತಂತು, ಕಾಂಗ್ರೆಸ್ ಬಂತು ಟೆರರಿಸಮ್ ತಂತು, ಕಾಂಗ್ರೆಸ್ ಬಂತು ಲವ್ ಜಿಹಾದ್ ತಂತು, ಕಾಂಗ್ರೆಸ್ ಬಂತು ಹಿಂದೂಗಳ ಜೀವಕ್ಕೆ ಬೆಂಕಿ ಇಟ್ಟು, ಕಾಂಗ್ರೆಸ್ ಬಂತು ಮುಸಲ್ಮಾನ್ ಮೂಲವಾದಿಗಳ ಉಪಟಳ ಹೆಚ್ಚಿತು, ಕಾಂಗ್ರೆಸ್ ಬಂತು ಬೆಂಗಳೂರಿಗೆ ಬಾಂಬ್ ಬಂತು. ಇದು ಇದು ಬರೀ ಟ್ರೈಲರ್ ಅಷ್ಟೇ. ಇದು ಅವ್ರು ಕೊಟ್ಟಿರೋ ಗ್ಯಾರಂಟಿಗಳ ಟ್ರೈಲರ್ ಅಷ್ಟೇ. ಮುಂದೆ ಮುಕ್ತವಾದಂಥ ಕೊಲೆಗಳು, ಸುಲಿಗೆ, ಭೂಮಾಫಿಯಾ, ಈ ಲವ್ ಜಿಹಾದ್ ಇಂಥವಕ್ಕೆಲ್ಲ ಓಪನ್ ಆಗಿ ಲೈಸೆನ್ಸ್ ಕೊಡುವಂಥ ವ್ಯವಸ್ಥೆಯನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ದೇಶಕ್ಕೆ, ಸಮಾಜಕ್ಕೆ, ಹಿಂದೂಗಳಿಗೆ ಇವತ್ತೇನಾದರೂ ರಕ್ಷಣೆ ಮಾಡುವಂಥ ಒಂದೇ ಒಂದು ಶಕ್ತಿ, ಒಂದೇ ಒಂದು ಶಕ್ತಿ ಈ ದೇಶದಲ್ಲಿ ಇದ್ದರೆ ಅದು ಶಕ್ತಿಮಾನ್, ಅದು ನರೇಂದ್ರ ಮೋದಿ ಒಬ್ಬರೇ. ಹಿಂದೂಗಳ ರಕ್ಷಣೆ ಮಾಡುವಂಥ ಶಕ್ತಿ, ಆ ಶಕ್ತಿಮಾನ್ ನರೇಂದ್ರ ಮೋದಿ ಒಂದೇ. ಆದ್ದರಿಂದ ಬಿ ಜೆ ಪಿ ಒಂದರಿಂದ ಮಾತ್ರ ಈ ದೇಶದ ಬಹುಸಂಖ್ಯಾತರ ರಕ್ಷಣೆ ಮಾಡುವಂಥದ್ದು ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಬಿ ಜೆ ಪಿಗೆ ಮತ ಕೊಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಗ್ರಾಮಾಂತರ ಜಿಲ್ಲೆಯ ಈ ಒಂದು ಪ್ರತಿಷ್ಠಿತ ಹೋರಾಟದಲ್ಲಿ ಹೃದಯವಂತ ಡಾಕ್ಟರ್ ಮಂಜುನಾಥ್ ಬೇಕೋ, ಕಟುಕ ಹೃದಯದ, ಕಲ್ಲು ಹೃದಯದ ಡಿ ಕೆ ಸುರೇಶ್ ಅವರು ಬೇಕು ಅನ್ನೋದು ಅಷ್ಟು ತೀರ್ಮಾನವನ್ನು ಜನ ಮಾಡ್ತಾರೆ. ಈಗಾಗಲೇ ಕಾಂಗ್ರೆಸ್ ಅವರು ಒಂದು ರೀತಿ ಸೋಲನ್ನು ಒಪ್ಕೊಂಡು ಹಣದ ರಾಶಿಗೆ ಬಲೆ ಬಿದ್ದಿದ್ದಾರೆ. ಕುಕ್ಕರ್ ಹಂಚೋದು, ಸೀರೆ ಹಂಚೋದು, ಬೆದರಿಕೆ ಹಾಕುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು, ಇದಕ್ಕೆ ಮೊರೆ ಹೋಗಿದ್ದಾರೆ. ಅಂದರೆ ಅವರು ಒಂದು ರೀತಿ ಸೋಲಿನ ಭಯ ಅವರನ್ನು ಕಾಡ್ತಾ ಇದೆ. ಈ ಒಂದು ಗ್ರಾಮಾಂತರ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಗೆಲ್ಲೋ ಮುಖಾಂತರ ಬಿ ಜೆ ಪಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡ್ತಾರೆ. ಕಳೆದ ಬಾರಿ ನಾವು ಇಪ್ಪತ್ತೈದು ಸ್ಥಾನ ಗೆದ್ದಿದ್ರಿ, ಸುಮಲತಾಗೆ ಬೆಂಬಲ ಕೊಟ್ಟಿದ್ರಿ, ಅದು ಇಪ್ಪತ್ತಾರು ಸ್ಥಾನ ಆಗಿತ್ತು. ಈಗ ಜೆ ಡಿ ಎಸ್ ನಮ್ಮ ಜೊತೆ ಬಂದಿರೋದ್ರಿಂದ ಇಪ್ಪತ್ತೇಳಾಗಿದೆ. ಇನ್ನೊಂದೇ ಒಂದು ದೃಷ್ಟಿ ಬಟ್ಟಿ ಉಳಿದಿರೋವಂಥದ್ದು ಡಿ ಕೆ ಸುರೇಶ್. ಅದನ್ನು ಈ ಸರಿ ಗೆದ್ದರೆ ಒಂದೂ ಕೂಡ ಸೀಟನ್ನು ಕೂಡ ಕಾಂಗ್ರೆಸ್ಗೆ ದಕ್ಕದ ರೀತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ಮೋದಿ ನೇತೃತ್ವದಲ್ಲಿ ಮಾಡ್ತೀರಿ. ಇವತ್ತೇನೇ ಚುನಾವಣೆಯಲ್ಲಿ ನಾವೆಷ್ಟೇ ಸೀಟ್ ಗೆದ್ದರೂ ಕೂಡ ದೊಡ್ಡ ಅಂತರದಲ್ಲಿ ನಾವು ಗೆಲ್ತೀರಿ. ಮೋದಿಯವರು ನಾನು ಹೇಳಿದ್ದಾರೆ ದೊಡ್ಡ ಅಂತರದಲ್ಲಿ ಗೆಲ್ಲಬೇಕು ಅಂತ. ಎಲ್ಲ ಗೆದ್ದರೂ ಕೂಡ ಇದು ಮೋದಿಯವರ ವರ್ಚಸ್ಸು ಬಿ ಜೆ ಪಿ ವರ್ಚಸ್ಸಿಗೆ ಇಷ್ಟೂ ಕೂಡ ಸೇರುತ್ತೆ. ಇವತ್ತು ಮೋದಿ ದೇಶವನ್ನು ಕಾಪಾಡುವಂಥ ಕಾವಲುಗಾರ ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಆ ಕಾವಲುಗಾರನಿಗೆ ಜನ ಮತ ಕೊಡ್ತಾರೆ ಅನ್ನೋ ವಿಶ್ವಾಸವನ್ನು ನಾವು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ನಾವಿವತ್ತು ರೋಡ್ ಶೋವನ್ನು ಮಾಡ್ತಾಯಿದ್ದೀರಿ. ಜನಕ್ಕೆ ಬೆಂಬಲಕ್ಕೆ ನಾನು ಮತಯಾಚನೆ ಮಾಡೋಕ್ಕೆ ನಾನು ಜನಾರ್ದನ್ ರೆಡ್ಡಿಯವರು ನಮ್ಮ ಎಲ್ಲ ಮುಖಂಡರು ಇವತ್ತು ಬಂದಿದ್ದೆ. ಕೇಳ್ಬೋದು ಈಗ.
ಸರ್, ನೀವು ಹೇಳುವಂಥದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಂಥ ಅಪರಾಧಗಳು ಅಂದ್ರೆ ಕೃತ್ಯಗಳು ನಡೀತಾ.
ಬಿಜೆಪಿ ಸರ್ಕಾರ ಇದ್ದಾಗ ನಡೆಯಲ್ಲ ಅಂತ.
ಕ್ವಶನ್ ಕೇಳ್ಬಿಡಿ, ನೀವು ಹೇಳ್ತೀನಿ. ಕಾಂಗ್ರೆಸ್ ಬಂದಾಗ ಈ ಟೆರರಿಸ್ಟ್ ಸಂಖ್ಯೆ ಜಾಸ್ತಿ ಆಗ್ತೈತೆ. ಈಗ ಮೋದಿ ದೇಶದಲ್ಲಿ ಇದ್ದಾರೆ. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ರಾಜಾರೋಷವಾಗಿ ಬಂದು ಬಾಂಬ್ಗಳು ಹಾಕಿ ಹೋಗ್ತಾಯಿದ್ರು. ಇವತ್ತು ಅದೆಲ್ಲ ಕಡಿವಾಣ ಹಾಕಿದ್ದಾರೆ, ಮಿನಿಮೈಸ್ ಬಂದ್ಬಿಟ್ಟಿದ್ದಾರೆ, ಕಡಿಮೆ ಮಾಡಿಬಿಟ್ಟಿದ್ದೀರಿ, ಪೂರ್ತಿ ಕಡಿಮೆ ಮಾಡಿದ್ದೀರಿ. ಮತ್ತು ಸಿಕ್ಕದವ್ರನ್ನೂ ಕೂಡ ಬಲಿ ಹಾಕ್ತೀರಿ, ಅವ್ರನ್ನ ಎಡೆಮುಡಿ ಕಟ್ಟಿ ಅವ್ರು ಸರಿಯಾದಂಥ ಶಿಕ್ಷೆಗಳನ್ನು ಕೊಟ್ಟಿದ್ದೀರಿ ನಾವು. ಆದ್ದರಿಂದ ಆ ಭಯೋತ್ಪಾದನೆ ಇವತ್ತು ಈ ಥರ ರೋಡ್ ರೋಡಲ್ಲಿ ಜೈ ಶ್ರೀರಾಮ್ ಅಂದೇ ಹೊಡೆಯೋದೆಲ್ಲ, ಈ ಥರದ್ದೆಲ್ಲ ಘಟನೆಗಳು ಏನು ಅವ್ರಿಗೆ ಬೆಂಬಲ ಮಾಡಿರೋದ್ರಿಂದ, ಕಾಂಗ್ರೆಸ್ ಅವ್ರ ಬೆಂಬಲ ಇದೆ ಅಂತೇಳಿ ಈ ಘಟನೆಗಳಿಗೆ ಅವರು ಸಾಕ್ಷಿ ಆಗ್ತಾಯಿದೆ, ಈ ಘಟನೆಗಳು ಸಾಕ್ಷಿ ಕಾಣ್ತಾ ಇದೆ.
ನಿನ್ನೆ ರಾಮಲಿಂಗಾರೆಡ್ಡಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪತ್ತೆರಡರವರೆಗೂ ಬಿಜೆಪಿ ಸರ್ಕಾರ ಇದ್ದಂಥ ಅವಧಿಯಲ್ಲಿ ಏಳು ಸಲ ಬಾಂಬ್ ದಾಳಿ ಆಗಿದೆ, ಬಾಂಬ್ ಬ್ಲಾಸ್ಟ್ ಆಗಿದೆ.
ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರದ ಇದ್ದಾಗಲೇ ಏಳು ಸರಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ರಾಮಲಿಂಗಾರೆಡ್ಡಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಮೋಸ್ಟ್ಲಿ ಅದೂ ಕಾಂಗ್ರೆಸ್ ಅವರ ಚಿತಾವಣೆಯಿಂದನೇ ಆಗಿರೋದು ಅಂತ ಅನಿಸ್ತೈತೆ ನನಗೆ. ಅವು ಹಾಕಿದಾಗೆಲ್ಲ ನಾವು ಅವ್ರನ್ನ ಎಡೆಮುಡಿ ಕಟ್ಟಿದ್ದೀರಿ. ನಾವು ಏ ಅಣ್ಣ ಈ ಕಡೆ ನಾವು ಯಾರು ಅದು ಹೋಟ್ಲ್ ಗಲಾಟೆ ಅಂತ ಹೇಳಿದ್ರ ಇಂಥವ್ರು ಮಾಡಿದಾಗ ಕಳ್ಳರು ಕದೀಮರು ಬಲಿ ಹಾಕ್ತೀರಿ ಅಂತ ಹಿಡಿದು ಅವ್ರನ್ನ ಒಳಗಡೆ ಹಾಕಿದ್ದೀರಿ, ಜೈಲ್ಗೆ ಹಾಕಿದ್ದೀರಿ, ನೇಣು ಗಂಬಕ್ಕೇರಿದ್ದೀರಿ. ನೀವೇನೇಂದ್ರಿ ಅವ್ರನ್ನ? ಏ ಹೋಟ್ಲಾಗ ದೋಸೆ ತಿನ್ನಕ್ಕೆ ಬಂದಿದ್ರು ಪಾಪ ಅಮಾಯಕರು ಅವರು, ನಮ್ಮ ಬ್ರದರ್ಸು, ಬಿ ಜೆ ಪಿಯವ್ರು ಸುಮ್ಮ ಸುಮ್ಮನೆ ಹಿಡಿದ್ಬಿಟ್ಟವ್ರೆ ಅಂತ ಹೇಳ್ತೀರಾ ನೀವು? ಯಾರು ಅರ್ಥ ಆಯ್ತಲ್ಲ, ಯಾರು ಅವ್ರ ಪರವಾಗಿದ್ದಾರೆ ಅನ್ನೋದು ಅರ್ಥ ಆಗ್ತೈತಲ್ಲ.
ಸರ್, ರಾಜ್ಯ ರಾಜ್ಯ ಸರ್ಕಾರದ ಬೆಲೆ ಏರಿಕೆಗಳ ಬಗ್ಗೆ ಮಾತಾಡ್ತೀವಿ.
ನಾ ಹಾಂ
ಇದೇ ಕೇಂದ್ರ ಸರ್ಕಾರದಲ್ಲಿ ಪೆಟ್ರೋಲ್ ಡೀಸೆಲ್ ಇಂದ ಪ್ರತಿದಿನ ಬಳಸುವಂಥ ಪದಾರ್ಥಗಳ ಬೆಲೆ ಏರಿಕೆ ಆಗಿದೆ. ಅದ್ರ ಬಗ್ಗೆ ಯಾಕೆ ನೀವು ಬಿಜೆಪಿ ಅವ್ರು ಚಕಾರ ಎತ್ತೋದಿಲ್ಲ?
ಕೆ ನೋಡಿ ಕೇಂದ್ರ ಹ್ಞೂ ಕೇಳಿ,
ಈಗ ಸಣ್ಣ ಪುಟ್ಟ ಕರೆಂಟ್ ಬಿಲ್ ಫ್ರೀ ಕೊಟ್ಟರು, ಅದ್ರ ಹಿಂಗೆ ಈ ಕಡೆಯಿಂದ ಇನ್ನೊಂದು ದಾರಿಯಲ್ಲಿ ಪಡೆದ್ಕೊಂತ ಇದ್ದಾರೆ ಅಂತ ಹೇಳ್ತೀರ. ಅದೇ ಕೇಂದ್ರ ಸರ್ಕಾರದಲ್ಲಿ ಪೆಟ್ರೋಲು ಡೀಸೆಲ್ ಬೆಲೆ ಗಗನಕ್ಕೇರಿ ಪ್ರತಿದಿನ ಬಳಕೆ ಬಳಕೆ ಮಾಡೋ ವಸ್ತುಗಳು ಬೆಲೆ ಏರಿಕೆ ಆಗಿದೆ. ಅದ್ರ ಬಗ್ಗೆ ಯಾಕೆ ಚಕಾರ ಎತ್ತೋದಿಲ್ಲ?
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನಾವು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿ ಬೆಲೆ ಏರಿಕೆ ಇಲ್ಲಿ ಮಾಡಿರೋದ್ರ ಬಗ್ಗೆ ಹೇಳ್ತಾ ಇದ್ದೀರಿ. ನಾವು ಇಷ್ಟು ಬೆಲೆ ಜಾಸ್ತಿ ಮಾಡಿದ್ದಾರೆ, ಬೇರೆ ರಾಜ್ಯದಲ್ಲಿ ಕಡಿಮೆ ಇತ್ತು ಅಂತ. ಹಾಗೆ ಪೆಟ್ರೋಲ್ ಬೆಲೆನೂ ಅಷ್ಟೇ, ಪಾಕಿಸ್ತಾನದಲ್ಲಿ ಎಷ್ಟಿದೆ? ಇನ್ನೂರ ನಲ್ವತ್ತು ರೂಪಾಯಿ ಇದೆ ಪಾಕಿಸ್ತಾನದಲ್ಲಿ. ನಮ್ಮದೇ ನಮ್ಮದೇ ದೇಶದಲ್ಲೇ ಕಡಿಮೆ ಇರೋದು. ಅದಕ್ಕೆ ಮೋದಿಗೆ ಅಭಿನಂದನೆ ಸಲ್ಲಿಸ್ಬೇಕು ನಾವು.
ಸರ್, ಮೋದಿಯವರು ಅಧಿಕಾರಕ್ಕೆ ಬಂದಾಗ ಐವತ್ತರವತ್ತು ರೂಪಾಯಿ ಪೆಟ್ರೋಲು, ದಿನಸಿ ಇರ್ಬೋದು, ಅಡುಗೆ ಎಣ್ಣೆ ಇರ್ಬೋದು, ಎಲ್ಲ ಕಡಿಮೆ ಇತ್ತು. ಈಗ ಡಬಲ್ ಆಗಿದೆ. ಅವ್ರು ಹೇಳ್ತಾರೆ ಅಧಿಕಾರ ಬಂದ ಸಂದರ್ಭದಲ್ಲಿ, ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಏನೀಗ ಬೆಲೆ ಏರಿಕೆ ಇದೆ, ಆ ಒಂದು ಸಿಲಿಂಡರ್ ನಾನ್ನೂರ ಐವತ್ತು ರೂಪಾಯಿ ಇತ್ತು, ಇವತ್ತು ಸಾವಿರದ ನೂರ ಹತ್ತೇನೋ ಆಗಿದೆ. ಮತ್ತೆ ಎಲ್ಲಿ ಕಡಿಮೆ ಆಯ್ತು ಸರ್? ಮೋದಿ ಅವರು ಹಂಗಾದ್ರೆ ಸುಳ್ಳು ಹೇಳಿದ್ರ?
ನೀವು ಹೇಳಿದ್ರಿ ಮೋದಿಯವ್ರು ಬಂದ ಮೇಲೆ ಪೆಟ್ರೋಲ್ ಬೆಲೆ ಡಬ ಡಬಲ್ ಆಯಿತು ಅಂತ. ಕಾಂಗ್ರೆಸ್ ಬಂದಾಗ ಪೆಟ್ರೋಲ್ ಬೆಲೆ ಹತ್ತು ಪೈಸೆ ಇತ್ತನೋ ಗೊತ್ತಿಲ್ಲ, ಇಲ್ಲ ಒಂದು ರೂಪಾಯಿ ಇತ್ತು. ಕಾಂಗ್ರೆಸ್ ಬಿಟ್ಟೋಗೋವಾಗ ಎಷ್ಟು ಆಯಿತು? ಡಬಲ್ ಅಲ್ಲ, ನೂರು ಪಟ್ಟು ಜಾಸ್ತಿ ಆಯ್ತಲ್ಲ, ನೂರು ಟೈಮ್ ಜಾಸ್ತಿ. ಹಂಗೆ ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಈ ಪೆಟ್ರೋಲ್ ಬೆಲೆ ಏನಿದೆ ಇದು ನಮ್ಮ ದೇಶದಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ತರುವಂಥದ್ದು.
ಮಾಡಕ್ಕಾಗಲಿಲ್ಲ ಅಂತ ಒಪ್ಕೋತೀರಾ?
ಅವಾಗ ಏನು ಹತ್ತು ರೂಪಾಯಿ ಇತ್ತು, ಇವತ್ತು ಹತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಏನು ಕೊಟ್ಟಿಲ್ಲಲ್ಲ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಎಷ್ಟಿತ್ತು?
ಅಂದ್ರೆ ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು ಅದನ್ನೇ ಇವರು ಮಾಡಿದ್ದಾರೆ.
ನಾವು ನಾವು ಬೆಲೆಯನ್ನು ನಿಯಂತ್ರಣ ಮಾಡಿದ್ದೀರಿ. ಕಾಂಗ್ರೆಸ್ ರೀತಿ ಏಕಾಏಕಿ ಏರಿಕೆ ಮಾಡೋದು ಮಾಡಿಲ್ಲ. ಇಡೀ ದೇಶದಲ್ಲಿ ಬೆಲೆ ನಿಯಂತ್ರಣವನ್ನು ಮಾಡಿದ್ದೀರಿ. ಯಾವ್ಯಾವ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಗ್ತೈತೆ ಆಗ ಇಂಪೋರ್ಟ್ ಮಾಡ್ಕೊಂಡು ಆ ಬೆಲೆ ಏರಿಕೆಯನ್ನು ತಡೆಯೋಕ್ಕೆ ಮಾಡಿದಿರಿ. ಪೆಟ್ರೋಲ್ ಬೆಲೆ ಏರಿಕೆ ಇಡೀ ಪ್ರಪಂಚದಲ್ಲಾಯಿತು. ನರೇಂದ್ರ ಮೋದಿ ಇಡೀ ಪ್ರಪಂಚವನ್ನು ಎದುರಾಕೊಂಡು ರಷ್ಯಾ ರಷ್ಯಾಯಿಂದ ಪೆಟ್ರೋಲ್ ತರಿಸಿದ್ರು, ಕಡಿಮೆ ಬೆಲೆಯಲ್ಲಿ ತರಿಸ್ತ್ರಿ. ಬೇರೆ ದೇಶಗಳಿಂದ ಪೆಟ್ರೋಲ್ ರೇಟ್ ಜಾಸ್ತಿ ಇತ್ತು, ರಷ್ಯಾದವ್ರು ಕಡಿಮೆ ಕೊಡ್ತೀನಿ ಅಂದರು. ಎಲ್ಲ ಅಮೇರಿಕಾ ಬ್ಯಾನ್ ಮಾಡ್ತು, ಯಾವ ದೇಶನೂ ರಷ್ಯಾಯಿಂದ ಪೆಟ್ರೋಲ್ ತಗೊಂಬಾರ್ದು, ಡೀಸೆಲ್ ತಗೊಂಬಾರ್ದು ಅಂತ ಹೇಳಿದ್ರು. ಏನಪ್ಪ
ಸರ್, ಹುಬ್ಬಳ್ಳಿಯ ನೇ
ಬಂದಿದ್ದಾರೆ, ಕಾಯ್ತಾ ಇದ್ದಾರೆ.
ಯಾರು ಡಾಕ್ಟ್ರಾ?
ನೇಹಾ ಹಿರೇಮಠ ಪ್ರಕರಣ
ಅಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಅವರು ಟ್ರಾಲಿ ಹತ್ರ.
ಕರಿ ಕೂತ್ಕೊಂಡು
ಸರ್. ಸರ್ ಕೊನೆ ಸರ್, ಹುಬ್ಬಳ್ಳಿಯ ನೇ ಹುಬ್ಬಳ್ಳಿಯ ನೇಹಾ ಹಿರಾಮೆ ಹಿರೇಮಠದಿರಬಹುದು ಅಥವಾ ಆ, ಏನು ಇಲ್ಲಿ ಒಂದಷ್ಟು ದಾಳಿಗಳು, ಇದು ಏನು ವ್ಯವಸ್ಥಿತ ಸಂಚಾಗತ್ತಾ ಸರ್?
ತಗೊಳಪ್ಪ.
ಇನ್ನು ನೇಹಾ ಹಿರಾಮೆ ಹಿರೇಮಠಕ್ಕೂ ರಾಮೇಶ್ವರ ಕೆಫೆಗೂ ಅನಂತರ ಅಲ್ಸೂರ್ನಲ್ಲಿ ನಡೆದಂತಹ ಘಟನೆಗೆ ರಾಮ್ ಚಾಲೀಸಾಗೂ ಇದು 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 ಏನಂತ ಹೇಳ್ತೀರಿ ಸರ್?
ಈಗ ಈ ಥರದ ಮುಸ್ಲಿಂ ಭಯೋತ್ಪಾದನಾ ಕೆಲಸ ಮಾಡುವಂಥ ಮನಸ್ಥಿತಿಗಳೇನಿದೆ ಅವ್ರಿಗೆ ಒಂದು ಮೆಂಟಲ್ ಸೆಟ್ ಮಾಡಿಬಿಟ್ಟಿದ್ದಾರೆ, ಮೈಂಡ್ ಸೆಟಪ್.
ಏನೇ ಮಾಡಿ ನಾವಿದ್ದೀವಿ,
ಅಂದರೆ ನೀವೇನೇ ಮಾಡಿ ನಾವಿದ್ದೀರಿ, ನೀವು ಬಾಂಬ್ ಹಾಕಿದ್ರು ನಿಮಗೆ ಎಷ್ಟು ರಿಲೀಫ್ ಕೊಡ್ಬೋದು.
ನಿಮ್ಗೆ ಕಾಪಾಡ್ತೀವಿ.
ನಿಮ್ಮ ಬಾಂಬ್ ಹಾಕಿದಾಗ ಡೆಲ್ಲಿವರೆಗೂ ಅರೆಸ್ಟ್ ಮಾಡಿದ್ರೂ ಕೂಡ ನಾವು ಬಿರಿಯಾನಿ ತರಿಸ್ಕೊಡ್ತೀರಿ. ನೀವು ಏನೇ ಗಲಾಟೆ ಮಾಡಿದ್ರು ಕೂಡ ಕೇಸ್ಗಳನ್ನು ಹಾಕೋದು, ಆಮೇಲೆ ನಿಮ್ಮ ಬಿಡುಗಡೆ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀರಿ ಅಂತ ಮೈಂಡ್ ಸೆಟಪ್ ಮಾಡಿಬಿಟ್ಟಿದ್ದಾರೆ. ಮತ್ತು ಹಾಸನದಲ್ಲಾದಂಥ ಸಾವಿರದ ನಾನ್ನೂರಕ್ಕೂ ಹೆಚ್ಚು ಈ K F D Popular Front ಕೇಸ್ಗಳನ್ನೆಲ್ಲ ವಾಪಸ್ ತಗೊಂಡ್ರು ಅವರು. ಅಂದರೆ ಅವ್ರಿಗೇನು ಅನಿಸ್ಬಿಟ್ಟಿದೆ ಅಂದರೆ, ನಮ್ಮ ಇದು ಕರ್ನಾಟಕದಲ್ಲಿರುವಂಥದ್ದು ನಮ್ಮ ಸರ್ಕಾರ ಮುಸ್ಲಿಂ ಮುಸ್ಲಿಮರನ್ನು, ಮುಸ್ಲಿಂ ಭಯೋತ್ಪಾದಕರನ್ನು, ಮೂಲವಾದಿಗಳನ್ನು ರಕ್ಷಣೆ ಮಾಡೋಕ್ಕೆ ಇದೇ ನಮ್ಮ ಸರ್ಕಾರ ಅಂತ ಅವ್ರ ಮನಸ್ಥಿತಿ ಹೋಗಿರೋದ್ರಿಂದ ಅವರು ಈ ಥರದ ಆಟವನ್ನು ಆಡ್ತಾ ಇದ್ದಾರೆ.
ಸರ್, ಸಂಸತ್ ಭವನ ಉದ್ಘಾಟನೆಗೆ ಸರ್ ರಾಷ್ಟ್ರಪತಿ ಅವ್ರನ್ನ ಕರೆದಿಲ್ಲ ಅನ್ನೋದು ಆರೋಪ ನಿನ್ನೆ ಖರ್ಗೆ ಅವ್ರು ಮಾಡಿದ್ದಾರೆ. ಸಂಸತ್ ಭವನ ಉದ್ಘಾಟನೆಗೆ ರಾಷ್ಟ್ರಪತಿ ಅವ್ರನ್ನ ಕರೆದಿಲ್ಲ.
ಹಾಂ,
ಇವರು ಮಾತಾಡ್ತಾರೆ, ಆದ್ರೆ ಸಂಸತ್ ಭವನ ಉದ್ಘಾಟನೆಗೆ ರಾಷ್ಟ್ರಪತಿ ಅವ್ರನ್ನೇ ಕರೆದಿರ್ಲಿಲ್ಲ ಅಂತ ನಿನ್ನೆ ಖರ್ಗೆ ಅವರು ಆರೋಪ ಮಾಡಿದ್ದಾರೆ.
ನೋಡಿ, ಹಿಂದೆ ನೆಹರು ಅವರು ನೆಹರು ಅವರು ಗುಜರಾತಲ್ಲಿ, ಬನ್ನಿ ಡಾಕ್ಟ್ರೆ, ಗುಜರಾತ್ ದೇವಸ್ಥಾನ ಯಾವತ್ತು ಕಟ್ಟಿರೋದು?
ಯಾವ್ದು ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡನೇ ಗುಜರಾತ್.
ಅಲ್ಲ, ಗುಜರಾತ್ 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 ಗುಜರಾತಲ್ಲಿ ಅವತ್ತು ಮುಸ್ಲಿಂ ಮೂಲಭೂತವಾದಿಗಳಿಂದ ಹೊಡೆದಾಕಿದ್ರಲ್ಲ ದೇವಸ್ಥಾನನ, ಅದನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕಟ್ಟಿದ್ರು. ಅವರು ರಾಷ್ಟ್ರಪತಿಗೆ ಪತ್ರ ಬರೀತಾರೆ, ನೀವು ಬಂದು ಉದ್ಘಾಟನೆ ಮಾಡಬೇಕು ಈ ದೇವಸ್ಥಾನನ ಅಂತ. ಪ್ರಧಾನಮಂತ್ರಿ ಒಂದು ಲೆಟ್ರ್ ಬರೀತಾರೆ, ನೀವು ಯಾವುದೇ ಕಾರಣಕ್ಕೂ ಅದಕ್ಕೆ ಹೋಗಬಾರ್ದು ಅಂತೇಳಿ. ಅಂದರೆ ಅವ್ರಿಗೆ ನಮ್ಮನ್ನು ಕೇಳೋ ಅಂಥ ಅಧಿಕಾರ, ನೈತಿಕ ಅಧಿಕಾರ ಉಳಿದಿಲ್ಲ. ಯಾವುದ್ಯಾವುದಕ್ಕೆ ಯಾರ್ಯಾರು ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರದ ನೀತಿ ನಿಯಮಗಳೇನಿದೆ ಅದನ್ನು ಮೋದಿಯವರು ಪಾಲನೆ ಮಾಡಿದಾರಷ್ಟೇ. ಪಾರ್ಲಿಮೆಂಟ್ ಉದ್ಘಾಟನೆ ನೀತಿ ನಿಯಮಗಳೇನಿದೆ ಅದರ ಪ್ರಕಾರ ಮಾಡಿದ್ದಾರೆ.
ಸರ್, ದೇವೇಗೌಡರು ಹೇಳ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಪತನ ಆಗತ್ತೆ ಅಂತ ಹೇಳ್ತಾರೆ ನಿನ್ನೆ
ಓಕೆ,
ಅಲ್ಲ, ಅದು ಜನಸಾಮಾನ್ಯರಲ್ಲಿ ನೂರ ಮೂವತ್ತಾರು ಸೀಟ್ ಇರುವಂತ ಸರ್ಕಾರ ಹೆಂಗ್ ದಬ್ಬುತ್ತಾರೆ ಇವರು ಅನ್ನೋದು ಒಂದು ಪ್ರಶ್ನೆ ಆಗಿ.
ಮಾಧ್ಯಮದಲ್ಲಿ. ಸೊ ಇದರ ಅರ್ಥ ಏನು ಅಂತ?
ಆ ವಾತಾವರಣ ನಿರ್ಮಾಣ ಆಗಿದೆ. ಚಲೋ.
ಅಲ್ಲ, ವಾತಾವರಣ ಇಲ್ಲ,
ಇರಪ್ಪ ಒಂದೆರಡು ನಿಮಿಷ.
ಅಲ್ಲ, ಜನಾಧಿಕಾರಕ್ಕೆ ನೀವು ನೀವು ಧಿಕ್ಕರಿಸ್ತೀರಾ?
ರಾಷ್ಟ್ರಪತಿ ಅಲ್ಲ ಸರ್, ಅಲ್ಲ ರಾಷ್ಟ್ರಪತಿ.
ಈಗ ಜನ ಅವರು ಕೊಟ್ಟಿದ್ದಾರೆ, ಸರ್ಕಾರ ಹೆಂಗ್ ತಪ್ತಾರೆ ನೀವು?
ಈಗ ಈಗ ಒಂದೇ ತಾಳಪ್ಪ, ಒಬ್ರು ಪ್ರಶ್ನೆ ಕೇಳಿದ್ರು ಮುಗಿಸ್ಬಿಡೋಣ. ಈಗ ದೇವೇಗೌಡರು ಈ ಕರ್ನಾಟಕದಲ್ಲಿ ಯಾರ್ಯಾರ ರಾಜಕಾರಣಿಗಳಿರೋರು ಅವರೆಲ್ಲರಿಗಿಂತ ಸೀನಿಯರ್ ಮೋಸ್ಟ್ ಇರೋರು. ಅನೇಕ ಸರ್ಕಾರಗಳು ಬಿದ್ದಿರೋದು ನೋಡಿದ್ದಾರೆ, ಅನೇಕ ಸರ್ಕಾರಗಳನ್ನು ಮಾಡಿದನ್ನು ದೇವೇಗೌಡರು ನೋಡಿದ್ದಾರೆ. ಈ ದೇಶದಲ್ಲಿ ಒಬ್ಬೇ ಒಬ್ಬ ಕನ್ನಡಿಗ ಮಾಜಿ ಪ್ರಧಾನಮಂತ್ರಿಗಳಾಗಿರೋದು. ಅವ್ರಿಗೆ ಅನುಭವ ಜಾಸ್ತಿ, ನಮಗಿಂತ ಅನುಭವ ಜಾಸ್ತಿ. ಕಾಂಗ್ರೆಸ್ ಸರ್ಕಾರ ಬೀಳುವಂಥದ್ದಕ್ಕೆ ಅವರೇ ಡಿ ಕೆ ಶಿವಕುಮಾರ್ ಅವರು ಹೇಳಿದಾರಲ್ಲ, ನನಗೊಂದು ಚಾನ್ಸ್ ಕೊಟ್ಬಿಡಿ ಅಂತ ಮಂಡ್ಯದಲ್ಲಿ ಹೇಳಿದಾರಲ್ಲ, ನನಗೊಂದು ಚಾನ್ಸ್ ಕೊಡಿ ದಯವಿಟ್ಟು, ನನಗೆ ಪೇಪರು ಪೆನ್ನು ಸೈನ್ ಹಾಕೋದು ಕೊಡಿ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಇವ್ರು ಹೇಳಿದ ತಕ್ಷಣ ಅವ್ರು ಅಲ್ಲೇ ಹೇಳಿದ್ದಾರೆ, ಅರವತ್ತು ಸಾವಿರ ನೀವು ಕೊಡಲಿಲ್ಲ ಅಂದರೆ ನನ್ನ ಸೀಟು ಹೋಗ್ಬಿಡ್ತೈತೆ ಅಂತ. ನಾವು ಹೇಳ್ಕೊಟ್ರ? ಡಿ ಕೆ ಶಿವಕುಮಾರ್ ಬೀದಿ ಬೀದಿಯಲ್ಲಿ ಹೇಳ್ತಾರೆ ಬಿ ಜೆ ಪಿಯವರು ಐವತ್ತು ಕೋಟಿ ಕೊಟ್ಟಿದ್ದಾರೆ, ಐವತ್ತು ಕೋಟಿ ಸರ್ಕಾರ ಬೀಳ್ಸೋಕ್ಕೆ ಅಂತ. ನಾವು ಹೇಳಿದ್ದೀರನಪ್ಪ? ನೀವೇ ದಿನ ಹೇಳ್ಕಂತ ಇದ್ದೀರಾ ಬಿದ್ದೋತೈತೆ ಬಿದ್ದೋತೈತೆ ಅಂತ. ಅದು ಬಿದ್ದೋಗೋದು ಜನಕ್ಕೂ ಅನ್ಸ್ಬಿಟ್ಟಿದೆ, ಈ ಗ್ಯಾರಂಟಿ ಇರಲ್ಲ, ಇದು ಬಿದ್ದೋಗೋದು ಗ್ಯಾರಂಟಿ ಅಂತ ಜನಕ್ಕೆ ಅನ್ಸ್ಬಿಟ್ಟಿದೆ. ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ, ಎಮ್ ಎಲ್ ಎಗಳೆಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ರೆಡಿ ಆಗ್ಬಿಟ್ಟವ್ರೆ, ಗಂಟು ಮೂಟೆ ಕಟ್ಕೊಂಡು ರೆಡಿ ಆಗವ್ರೆ. ಯಾಕೆ ಅಂದರೆ ಕಳೆದ ಒಂದು ವರ್ಷದಿಂದ ಒಂದೇ ಒಂದು ನಯ ಪೈಸನೂ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ.
ಸರ್, ನಿಮ್ ಪಕ್ಷದ ಕದ ತಟ್ತಾ ಇದಾರೆ ಸರ್ ಹಾಗಾದ್ರೆ ಕಾಂಗ್ರೆಸ್ ಎಂ ಎಲ್ ಎಗಳು.
ನಾವು ಈ ಸರ್ಕಾರವನ್ನು ಬೀಳಿಸುವುದಿಲ್ಲ, ನಾವು ಈ ಸರ್ಕಾರವನ್ನು ಬೀಳಿಸುವುದಿಲ್ಲ.
ಬೀಳುವ ಸರ್ಕಾರಕ್ಕೆ ನಾವು ಹೊಣೆ ಅಲ್ಲ.
ಹಾಂ ಹಾಂ ಬೀಳುವ ಸರ್ಕಾರಕ್ಕೆ ನಾವು ಹೊಣೆಗಾರರಲ್ಲ.